ಓಂ ಶ್ರೀ ಗುರು ಬಸವಲಿಂಗಾಯ ಓಂ ನಮಃ ಶಿವಾಯ ಸರ್ವರಿಗೂ ಶರಣು ಶರಣಾರ್ಥಿ ನಾನು ನಿಮ್ಮ ಗುರು ಶ್ರೀಮತಿ ಜ್ಯೋತಿ ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಹುಬ್ಬಳ್ಳಿ ಧಾರವಾಡ ಹಾಗೂ ಬೆಂಗಳೂರು ವೀಕ್ಷಕರು ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷ ಹಣ್ಣಿನ ಬಗ್ಗೆ ಮಾಹಿತಿಯನ್ನು ನೋಡೋಣ ಸಹಜವಾಗಿ ಎಲ್ಲರೂ ನೋಡಿರ್ತೀರ ಕೇಳಿರ್ತೀರ ಬಟ್ಟೆ ತಿಂದಿರೋರು ತುಂಬ ಕಡಿಮೆ ಯಾವ ಹಣ್ಣು ಅಂತ ಹೇಳಿದರೆ ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ತೀನಿ ನೋಡೋಕ್ಕೆ ತುಂಬ ಚೆನ್ನಾಗಿರ್ತದೆ ಕಲರ್ಫುಲ್ಲಾಗಿರ್ತದೆ ಅಷ್ಟೇ ಆರೋಗ್ಯದ ಲಾಭಗಳು ಕೂಡ ಇದೆ ಆದರೆ ತಿನ್ನೋದರಲ್ಲಿ ಸ್ವಲ್ಪ ಸಪ್ಪೆ ಇರ್ತದೆ ಆದರೆ ಅದ್ಭುತ ಅದ್ಭುತವಾದ ಆರೋಗ್ಯದ ಲಾಭಗಳು ಇದರಲ್ಲಿ ನಿಮಗೆ ಸಿಗ್ತದೆ ಇನ್ನು ಇದರಲ್ಲಿ ವಿಧಗಳನ್ನು ನಾವು ನೋಡ್ಬೋದು ಇದರಲ್ಲಿಯೂ ಬಿಳಿ ಬಣ್ಣದಲ್ಲಿ ಬರ್ತದೆ ಕೆಂಪು ಬಣ್ಣದಲ್ಲಿ ಬರ್ತದೆ ಗುಲಾಬಿ ಬಣ್ಣದಲ್ಲಿ ಬರ್ತದೆ ಹೀಗೆ ವೆರೈಟಿ ಇದರಲ್ಲಿ ನಾವು ನೋಡ್ಬೋದು ಹಾಗಾದರೆ ಈ ಡ್ರ್ಯಾಗನ್ ಫ್ರೂಟನ್ನು ತಿನ್ನೋದರಿಂದ ಏನು ಆರೋಗ್ಯದ ಲಾಭಗಳು ಸಿಗ್ತದೆ ಪ್ರಮುಖವಾಗಿ ಡ್ರ್ಯಾಗನ್ ಫ್ರೂಟಲ್ಲಿ ಐರನ್ನ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಈ ಹಿಮೋಗ್ಲೋಬಿನ್ ಡೆಫಿಷಿಯನ್ಸಿ ಇರೋರು ಹಿಮೋಗ್ಲೋಬಿನ್ ಸರಿಯಾದ ಪ್ರಮಾಣದಲ್ಲದೇ ಇರೋರು ಐರನ್ ಡೆಫಿಷಿಯೆನ್ಸಿ ಇರೋರಿಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ ಯಾರಿಗೆ ರಕ್ತದ ಕೊರತೆ ಇದೆ ರಕ್ತಹೀನತೆ ಅಂತ ಹೇಳ್ತೀವಿ ಅನೇಮಿಯಾ ಪ್ರಾಬ್ಲಮ್ ಇದೆ ಯಾರಿಗೆ ಪದೇ ಪದೇ ಪಿ ಡಿ ಸಮಸ್ಯೆ ಸಮಸ್ಯೆಯಿಂದ ಬ್ಲೀಡಿಂಗ್ ಹೆಚ್ಚಾಗಿ ಈ ಸುಸ್ತು ಅಶಕ್ತಿ ಯಾರಿಗಾಗ್ತದೆ ಅಂಥವರು ಈ ಡ್ರ್ಯಾಗನ್ ಫ್ರೂಟನ್ನು ತಿನ್ನೋದನ್ನು ರೂಢಿಯಲ್ಲಿ ಇಟ್ಕೊಳ್ಬೇಕು ಇದು ದೇಹಕ್ಕೆ ಬೇಕಾದಂಥ ಶಕ್ತಿಯನ್ನು ಒಂದು ರಕ್ತವನ್ನು ಒದಗಿಸಲಿಕ್ಕೆ ಸಹಾಯವಾಗಿ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ ಇನ್ನು ಇದರಲ್ಲಿ ಫೈಬರ್ ಇದೆ ಕಾರ್ಬೋಹೈಡ್ರೇಟ್ ಇದೆ ಮ್ಯಾಗ್ನೇಷಿಯಮ್ ಇದೆ ಪೊಟ್ಯಾಷಿಯಮ್ ಇದೆ ಹೀಗೆ ಹಲವಾರು ದೇಹಕ್ಕೆ ಬೇಕಾದಂತಹ ಪೋಷಕ ತತ್ವಗಳಿರೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಲಾಭಗಳನ್ನು ಇದು ನಮಗೆ ನೀಡುತ್ತದೆ ಫೈಬರ್ ಇರೋದರಿಂದ ಸಹಜವಾಗಿ ನಾರಿನಾಂಶ ಇರುವಂಥ ಆಹಾರಗಳು ದೇಹಕ್ಕೆ ಶಕ್ತಿ ನೀಡೋದರ ಜೊತೆಗೆ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ ಹೀಗಾಗಿ ಯಾರಿಗೆ ಕಾನ್ಸ್ಟಿಬ್ಯೂಷನ್ನ ಸಮಸ್ಯೆ ಇದೆ ಅಂಥವರು ಈ ಹಣ್ಣನ್ನು ತಿನ್ನೋದರಿಂದ ಒಂದಿಷ್ಟು ಲಾಭಗಳನ್ನು ನೀವು ಪಡೀಬಹುದು ಇನ್ನು ಇದರಲ್ಲಿ ಪ್ರೋಬಯೋಟಿಕ್ಸ್ ಹೆಚ್ಚಾಗಿರೋದ್ರಿಂದ ಸಹಜವಾಗಿ ಮೆಟಾಬಾಲಿ ಫಂಕ್ಷನ್ನ ಇನ್ಕ್ರೀಸ್ ಮಾಡ್ತದೆ ಡೈಜೆಷನ್ ಸಿಸ್ಟಮನ್ನು ಆ್ಯಕ್ಟಿವ್ ಮಾಡ್ತದೆ ನಮ್ಮ ದೇಹದಲ್ಲಿರುವಂಥ ಇನ್ನು ಡೈಜೆಸ್ಟಿವ್ ಫೈಯರ್ ಅಂತ ಏನು ಹೇಳುತ್ತೀವಿ ಆಮೇಲೆ ದೇಹದ ಒಂದು ದೇಹದಲ್ಲಿರುವಂಥ ಎಂಜಾಯಿಮ್ಸ್ಗಳು ಆಹಾರವ ಜೀರ್ಣ ಆಗಲಿಕ್ಕೆ ಬೇಕಾದಂಥ ಎನ್ಜಾಯಿಮ್ಸ್ಗಳನ್ನು ಸರಿಯಾಗಿ ಬಿಡುಗಡೆ ಮಾಡೋದ್ರಲ್ಲಿ ಇದು ಸಹಾಯ ಮಾಡ್ತದೆ ಹೀಗಾಗಿ ಅಜೀರ್ಣದ ಸಮಸ್ಯೆ ಅಂತ ನಿವಾರಣೆ ಮಾಡಿ ದೇಹಕ್ಕೆ ಜೀರ್ಣ ಶಕ್ತಿಯನ್ನು ಹೆಚ್ಚಿಸ್ತದೆ ಮೆಟಾಬಾಲಿಕ್ ಫಂಕ್ಷನ್ನ ಇನ್ಕ್ರೀಸ್ ಮಾಡೋದು ಮಾಡೋದರಿಂದ ನಮ್ಮ ಹಲವಾರು ರೀತಿಯ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡ್ತದೆ ಮತ್ತು ದೇಹದಲ್ಲಿ ಕ್ಯಾಲ್ಷಿಯಂ ಅಬ್ಸರ್ವೇಷನ್ ಹೆಚ್ಚು ಮಾಡ್ತದೆ ನೀವು ಈ ಕ್ಯಾಲ್ಷಿಯಮ್ ಇರುವಂಥ ಆಹಾರನ ತಿಂದಿರ್ತೀರ ದೇಹದಲ್ಲಿ ಕ್ಯಾಲ್ಶಿಯಂ ಅಬ್ಸರ್ವ್ ಆಗ್ತಾ ಇರೋದಿಲ್ಲ ಹಾಗಾಗಿ ಈ ಹಣ್ಣನ್ನು ತಿನ್ನೋದರಿಂದ ಏನಾಗ್ತದೆ ಸರಿಯಾಗಿ ಸಮರ್ಪಕವಾಗಿ ಆಹಾರದಲ್ಲಿರುವಂತಹ ಕ್ಯಾಲ್ಷಿಯಮ್ಮು ದೇಹವನ್ನು ಸೇರಲಿಕ್ಕೆ ಸಹಾಯ ಮಾಡ್ತದೆ ಇನ್ನು ಇದು ಆ್ಯಂಟಿ ಆಕ್ಸಿಡೆಂಟ್ ಒಂದು ಪ್ರಮಾಣ ಇರೋದರಿಂದ ಇದೇನಾಗ್ತದೆ ನ್ಯಾಚುರಲ್ ಆಗಿ ಇದರಲ್ಲಿ ಫ್ಲೋನಾಯ್ಡಿಸ್ಗಳಿರೋದ್ರಿಂದ ದೇಹ ಶುದ್ಧೀಕರಣ ಆಗ್ತದೆ ಚರ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಒಳ್ಳೆಯ ರೀತಿ ಕೆಲಸ ಮಾಡ್ತದೆ ಇನ್ನು ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದರಿಂದ ಚರ್ಮದ ಕಾಂತಿನ ಕಾಪಾಡ್ತದೆ ಸಹಜವಾಗಿ ಸೌಂದರ್ಯವನ್ನು ಹೆಚ್ಚಿಸುವಂಥ ಒಂದು ನಿಟ್ಟಿನಲ್ಲಿ ಇದು ಕೆಲಸ ಮಾಡ್ತದೆ ಹೀಗಾಗಿ ಯಾರು ಚೆನ್ನಾಗಿ ಕಾಣಬೇಕು ಸಹಜವಾಗಿ ನಮ್ಮಲ್ಲಿ ಮುಪ್ಪನ್ನು ಮುಂದೂಡಬೇಕು ಅನ್ನೋರು ಈ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರುವಂಥ ಆಹಾರಗಳನ್ನ ಹುಡುಕ್ತಾ ಇರ್ತಾರೆ ಅಂಥವ್ರಿಗೂ ಕೂಡ ಇದು ಒಂದು ಒಳ್ಳೆಯ ಹಣ್ಣು ಏಕೆಂದರೆ ಹಣ್ಣಲ್ಲಿ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ಗಳಿರ್ತದೆ ಅದರಲ್ಲೂ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇದ್ದಾಗ ಸಹಜವಾಗಿ ಆರೋಗ್ಯವು ಅದರ ಜೊತೆಗೆ ಸಹಜ ಸೌಂದರ್ಯವು ಹೆಚ್ಚಾಗ್ತದೆ ಹೀಗಾಗಿ ಹೀಗೆ ಹಲವಾರು ರೀತಿಯ ಒಂದು ಲಾಭ ಇರುವಂಥ ಹಣ್ಣನ್ನು ನೀವು ಸೇವಿಸ್ತಾ ಏನಾಗ್ತದೆ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ ಅದರ ಜೊತೆಗೆ ಸೌಂದರ್ಯವು ನಿಮ್ಮದಾಗ್ತದೆ ಸಹಜ ಸೌಂದರ್ಯವು ನಿಮ್ಮದಾಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥ